ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಕ್ರಿಕೆಟ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂದರೆ, ಇವತ್ತು WPL match ಇದೆ. RCB versus Gujarat Giants match ಇದೆ. ಅದರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನು ಆಲ್ಗೆ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು RCB versus Gujarat Giants ನಡೀತಾ ಇದ್ದು, ಅಷ್ಟೊಂದು ಏನು ಚೇಂಜಸ್ ಏನು ಮಾಡಿಲ್ಲ. ಅದೇ ಪ್ಲೇಯರ್ಸ್ ಇರ್ತಾರೆ, ಅದೇ ಮ್ಯಾಚೇ ಇರುತ್ತದೆ. ಆದರೆ ಟೆಲಿಕಾಸ್ಟ್ ಮಾತ್ರ ಚೇಂಜ್ ಮಾಡಿದ್ದಾರೆ. ಯಾಕಂದರೆ ಮೊದಲಿಗೆ ಜಿಯೋ ಸಿನಿಮಾದಲ್ಲಿ ಅವೈಲೇಬಲ್ ಇತ್ತು, ಅದು ಫ್ರೀಯಾಗಿತ್ತು. ಆದರೆ ಈ ಸಲ ಹಾಟ್ಸ್ಟಾರ್ಗೆ ಕನ್ವರ್ಟ್ ಮಾಡಿದ್ದಾರೆ. ಮತ್ತು ಹಾಟ್ಸ್ಟಾರ್ನಲ್ಲಿ ಸಬ್ಸ್ಕ್ರಿಪ್ಷನ್ ತೊಗೋಬೇಕು ಗುರು. ಅವರು ಹಾಟ್ಸ್ಟಾರ್ದವರು ಮತ್ತು ಜಿಯೋ ಸಿನಿಮಾದವರು ಫ್ರೀ ಕೊಟ್ಟು ಕೊಟ್ಟು ಇನ್ಯಾಕೆ ಬಿಟ್ಟು ಕೊಡೋಣ ಅಂತ ಯೋಚನೆ ಮಾಡಿದ್ದಾರೆ ಕಾಣಿಸುತ್ತೆ. ಅದಕ್ಕಾಗಿ ಇದನ್ನು ಮಾಡಿದ್ದಾರೆ. ಫ್ರೀಯಾಗಿ ನೋಡಲು ಸಾಧ್ಯ ಇಲ್ಲ, ಸಬ್ಸ್ಕ್ರಿಪ್ಷನ್ ತೊಗೋಬೇಕು. ಇವತ್ತಿನ ವಿಡಿಯೋದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನು ಆಲ್ಗೆ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೆ. Love you all.